ಪರಿಸರ ಅಧ್ಯಯನದೊಳಗ ಪ್ರಾಣಿ ಪ್ರಪಂಚ ಏನೈತ್ಲ ಅದ್ರ ಬಗ್ಗೆ ಹೇಳೋಣ. ಪ್ರಾಣಿಗಳೊಳಗ ಪ್ರಾಣಿಗಳು ಯಾವ್ಯಾವು? ನಾವ್ ಯಾವ್ದಕ್ಕೆ ಪ್ರಾಣಿಗಳ ಕರಿತೀವಿ? ಪಕ್ಷಿಗಳು ಬೇರೆ, ಪ್ರಾಣಿಗಳು ಬೇರೆ. ಪಕ್ಷಿಗಳು ಪಂಖ ಇರ್ತೈತೆ, ಹಾರಾಡ್ತಿರ್ತಾವ ಆಕಾಶದೊಳಗ. ಹಾರಾಡುಕ ಎಲ್ಲ ನಾವು ಪಕ್ಷಿಗಳು ಕರಿತೀವಿ. ನೆಲದ ಮೇಲೆ ನಡೆದಾಡು ಎಲ್ಲ ಪ್ರಾಣಿಗಳು.
ಪ್ರಾಣಿ.
ಪ್ರಾಣಿಗಳೊಳಗ ಎರಡು ಪ್ರಕಾರ ಅದಾವ, ಸಾಕು ಪ್ರಾಣಿಗಳು ಮತ್ತು ಕಾಡು ಪ್ರಾಣಿಗಳು ಅಂತ ಹೇಳಿ.
ಪ್ರಾಣಿ. ಕಾಡು.
ಬೆಟ್ಟ, ಗುಡ್ಡ, ನದಿ, ಸರೋವರಗಳು, ಕಾಡಿನೊಳಗಿರುವಂತಹ ಪ್ರಾಣಿಗಳಿಗೆ ನಾವು ಏನಂತ ಕರಿತೀವು? ಕಾಡು ಪ್ರಾಣಿಗಳು ಅಂತ ಹೇಳಿ ಕರಿತೀವಿ. ನಮ್ಮ ತೋಟದೊಳಗ ನಾವು ಸಾಕಿರ್ತೀವಲ್ಲ, ನಮ್ಮ ಅನುಕೂಲಕ್ಕಾಗಿ ನಾವು ಏನ್ ಸಾಕಿರ್ತೀವಲ್ಲ ಆ ಪ್ರಾಣಿಗಳಿಗೆ ಸಾಕು ಪ್ರಾಣಿಗಳು ಅಂತ ಹೇಳಿ ಕರಿತೀವಿ. ತಿಳಿತು? ಈಗ ಪ್ರಾಣಿಗಳೊಳಗ ಎಷ್ಟು ಪ್ರಕಾರವು? ಕಾಡು ಪ್ರಾಣಿಗಳು ಮತ್ತು ಸಾಕು ಪ್ರಾಣಿಗಳು.
ಸಾಕು ಪ್ರಾಣಿಗಳು.
ಈಗ ಒಂದ್ ಕಡೆ ಕಾಡು ಪ್ರಾಣಿಗಳು ಬರೀ ನಾವು. ಇಲ್ಲಿ ಸಾಕು ಪ್ರಾಣಿಗಳು. ಬೆಟ್ಟ, ಗುಡ್ಡ, ನದಿ, ಸರೋವರ, ಕಾಡಿನೊಳಗ ವಾಸಿಸುವಂತಹ ಪ್ರಾಣಿಗಳಿಗೆ ನಾವು ಕಾಡು ಪ್ರಾಣಿಗಳು ಅಂತ ಹೇಳಿ ಕರಿತೀವಿ. ಸಾಕು ಪ್ರಾಣಿಗಳು ಅಂದ್ರ ನಮ್ಮ ತೋಟದಲ್ಲಿ ನಮ್ಮ ಅನುಕೂಲಕ್ಕಾಗಿ ಏನ್ ಬಳಸ್ತೀವಲ್ಲ, ಸಾಕ್ತಿವಲ್ಲ, ಅವುಗಳಿಗೆ ನಾವು ಸಾಕು ಪ್ರಾಣಿಗಳು ಅಂತ ಹೇಳಿ ಕರಿತೀವಿ. ಕಾಡು ಪ್ರಾಣಿಗಳು ಯಾವ್ಯಾವು? ಬೆಟ್ಟ, ಗುಡ್ಡ, ನದಿ, ಸರೋವರಗಳಲ್ಲಿ ವಾಸಿಸುವಂತ ಪ್ರಾಣಿಗಳು ಯಾವ್ಯಾವು?
ಹುಲಿ.
ಅವು ಹೆಚ್ಚಾಗಿ ಏನಿರ್ತಾವ ಅಂದ್ರ ಮಾಂಸಾಹಾರಿಗಳ ಇರ್ತಾವ. ಕಾಡು ಪ್ರಾಣಿಗಳು ಹೆಚ್ಚಾಗಿ ಏನಿರ್ತಾವು?
ಮೋಸ.
ಮಾಂಸಾಹಾರಿಗಳಿರ್ತಾವ. ಈ ಚಾಟ್ ಒಳಗಿರುವಂತವು ಎಲ್ಲ ಕಾಡು ಪ್ರಾಣಿಗಳು. ಹೇಳಿ ನೋಡ, ಕಾಡು ಪ್ರಾಣಿಗಳು ಯಾವ್ಯಾವು?
ಹುಲಿ, ಸಿಂಹ, ಆನೆ,
ಕಾಡು ಪ್ರಾಣಿಗಳು
ಸಿಂಹ, ಸಿಂಹ,
ಸಿಂಹ,
ಕರಡಿ, ಕರಡಿ, ಆನೆ, ಚಿರತೆ, ಆನೆ, ಆನೆ, ಜಿರಾಫೆ, ಚಿರತೆ, ಚಿಂಪಾಂಜಿ,
ಹುಲಿ, ಕರಡಿ, ಚಿರತೆ, ಆನೆ. ಆನೆ ಕಾಡು ಪ್ರಾಣಿಗಳೊಳಗೂ ಬರ್ತೈತಿ. ಈಗ ಎಲ್ಲಾರು ಏನ್ ಮಾಡ್ತಾರೋ, ಆನೆಯು ಕೂಡ ಜಂಬೂ ಸವಾರಿಗೆ ಎಲ್ಲ ಆನೆ ಸಾಕ್ಲತ್ತಾರಲ್ಲ, ಸಾಕು ಪ್ರಾಣಿಗಳಿಗೂ ಬರ್ತೈತಿ. ಮತ್ತ ಚಿಂಪಾಂಜಿ,
ಚಿಂಪಾಂಜಿ, ನರಿ, ನರಿ,
ನರಿ,
ಜಿಂಕೆ, ಕಾಂಗ್ರೋ, ಕಾಂಗ್ರೋ,
ಜಿಂಕೆ, ಕಾಂಗ್ರೂ,
ಗೇಡಾಮೃಗ, ಗೇಡಾಮೃಗ,
ಗೇಂಡಾ ಮೃಗ,
ಜಿಬ್ರಾ, ಜಿಬ್ರಾ,
ಗೇಂಡಾ ಮೃಗ,
ಜಿಬ್ರಾ, ಜಿಬ್ರಾ, ಜಿಬ್ರಾ,
ಜಿಬ್ರಾ,
ಕಾಡು,
ತೋಳ.
ನರಿ.
ಈ ಸಾಕು ಪ್ರಾಣಿಗಳು ಹೇಳ್ರಿ.
ನಾಯಿ.
ಸಾಕು ಪ್ರಾಣಿಗಳು.
ನಾಯಿ. ಬೆಕ್ಕು.
ನಾಯಿ.
ಬೆಕ್ಕು.
ಬೆಕ್ಕು.
ಆನೆ.
ಆನೆ. ಮೊಲ.
ಎಮ್ಮೆ. ಆಕಳು. ಎಮ್ಮೆ.
ಆಕಳು.
ಎತ್ತು.
ಎತ್ತು.
ಎಮ್ಮೆ.
ಮೇಕೆ.
ಕುರಿ.
ಆಕಳು ಬರ್ತೈತಿ. ಬೆಕ್ಕು.
ಬೆಕ್ಕು ಬರ್ತೈತಿ.
ಎಲ್ಲಿ ಬರ್ತೈತಿ?
ಗಾರ್ಡನ್ ಬರ್ತೈತಿ.
ಮತ್ತ್ಯಾವ್ದು?
ಆಕಳು.
ಆಕಳು ಬರ್ತೈತಿ. ಮತ್ತೆ ಯಾವ್ಯಾವ ಪ್ರಾಣಿಗಳನ್ನ ಸಾಕ್ತೀರಿ?
ಎಮ್ಮೆ. ಎಮ್ಮೆ. ಎಮ್ಮೆ ಬರ್ತೈತಿ.
ಎಮ್ಮೆ ಬರ್ದಿಲ್ಲ? ಎಮ್ಮೆ.
ಆಡು.
ಮೇಕೆ ಬರ್ತೈತಿ, ಇದು ಆಡು. ಇಷ್ಟು ನಾವು ಪ್ರಾಣಿಗಳನ್ನ ಮನೆಯಲ್ಲಿ ನಮ್ಮ ಅನುಕೂಲಕ್ಕಾಗಿ, ನಮ್ಮ ಉಪಯೋಗಕ್ಕಾಗಿ ನಾವು ಏನ್ ಮಾಡ್ತೀವಿ? ಪ್ರಾಣಿಗಳನ್ನ ಸಾಕ್ತೀವಿ. ಇವು ಬೆಟ್ಟ ಗುಡ್ಡ ಕಾಡಿನೊಳಗಿರುವಂತಹ ಪ್ರಾಣಿಗಳಿಗೆ ನಾವು ಕಾಡು ಪ್ರಾಣಿಗಳಂತ ಕರಿತೀವಿ. ಮನೆಯಲ್ಲಿ ಸಾಕುವಂತಹ ಪ್ರಾಣಿಗಳಿಗೆ ನಾವು ಸಾಕು ಪ್ರಾಣಿಗಳಂತ ಹೇಳಿ ಕರಿತೀವಿ. ಕಾಡು ಪ್ರಾಣಿಗಳನ್ನ ಒಂದ್ ಕಡೆ ಬರೀರಿ, ಸಾಕು ಪ್ರಾಣಿಗಳನ್ನ ಒಂದ್ ಕಡೆ ಬರೀರಿ. ಬರಿತೀರಿ? ಗೊತ್ತಾಯ್ತು ಯಾವ್ಯಾವು ಕಾಡು ಪ್ರಾಣಿಗಳು ಯಾವ್ಯಾವು?
ಸಿಂಹ, ಹುಲಿ, ಕರಡಿ, ಚಿರತೆ, ಆನೆ, ಚಿಂಪಾಂಜಿ, ನರಿ, ಜಿಂಕೆ, ಕಾಡು ಮೃಗ,
ಜಿಬ್ರಾ ಬರ್ದಿಲ್ಲ? ಜಿಬ್ರಾ, ತೋಳ. ಸಾಕು ಪ್ರಾಣಿಗಳು.
ನಾಯಿ, ಬೆಕ್ಕು, ಆನೆ, ಮೊಲ, ಆಕಳು, ಎತ್ತು, ಮೇಕೆ, ಕುರಿ, ಟಗರು,.